ಯಾವ್ದಾರ ದಿವಸ ಇದೆ ಅಂದರೆ ನನಗೆ ಇವತ್ತೆರಡು ತಾರೀಕು, ಇಪ್ಪತ್ತು ಐದನೇ ತಾರೀಕಿಗೆ ನಾನು ಎಮ್ ಎಲ್ ಎ ಆಗಿ ನಲವತ್ತೆಂಟು ವರ್ಷ ಆಯಿತು. ನಲವತ್ತೆಂಟು ವರ್ಷ ಆಯಿತು. ಭಾಳ ಜನ ಇಲ್ಲಿ ಹುಟ್ಟಿರಲೇ ಇಲ್ಲ ಅಲ್ಲಿ. ಆದರೂ ಕೂಡ ನಾನು ಯಾವತ್ತೂ ಕೂಡ ಅಸೆಂಬ್ಲಿ ತಪ್ಪಿಸ್ಕೊಂಡಲ್ಲ. ನಾನು ಈಗ ಏನೇ ಆದರೂ ಕೂಡ ಹೋಗಿ ಅಸೆಂಬ್ಲಿಗೆ ಅಟೆಂಡ್ ಮಾಡಿ ನನ್ನ ಕೆಲಸ ಮಾಡೋದು ಮಾಡಲೇಬೇಕಾಗ್ತದೆ. ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ನನಗೆ ನೀವು ಮಾತಾಡಬೇಕಾದಾಗ ಏನೆಲ್ಲ ಜ್ಞಾಪಕ ಬರ್ತದೆ, ಎಷ್ಟು ಕಷ್ಟ ಆಯಿತು ಅಂತೇಳಿ. ನಾವು ತಿಳ್ಕೊಂಡಿದ್ದೀವಿ ರಾಜಕೀಯ ಜೀವನ ಅಂತಂತಂದರೆ ಭಾಳ ಸುಲಭ ಅಂತಕ್ಕಂಥದ್ದನ್ನು. ಆದರೆ ನನಗೆ ಒಂದು ದಿವಸನೂ ಕೂಡ ರಾಜಕೀಯ ಜೀವನದಲ್ಲಿ ಅಧಿಕಾರದ ಅಮಲು ಅಥವಾ ಇನ್ಯಾವುದೇ ತೆವಲು ನನಗಿರಲಿಲ್ಲ. ನನಗಿದ್ದಿದ್ದು ಒಂದೇ ಅಂತ ಹೇಳಿದ್ರೆ, ನಾನು ಚಿಕ್ಕ ವಯಸ್ಸಲ್ಲಿ ನಾನು ಚ ರಾಜಕಾರಣಕ್ಕೆ ಬಂದೆ, ಶಾಸಕನಾದೆ. ದೇವರಾಜ ಅರಸು ಅವರನ್ನ ನಾನು ಮರೆಯೋಂಗಿಲ್ಲ. ಶಾಸಕನಾದ ಮೇಲೆ ನಾನು ನನ್ನ ಕ್ಷೇತ್ರಕ್ಕೆಲ್ಲ ಹೋದೆ. ಕಳ್ಳಂಬೆಳ್ಳ ಆ ಕಡೆ ಭಾಗದಲ್ಲೆಲ್ಲ ಹೋದಾಗ ಕುಡಿಯೋದಕ್ಕೆ ನೀರಿಲ್ಲದೆ ಇರತಕ್ಕಂಥ ಸಿಚುವೇಶನ್ನು ನೋಡಿ ನನಗೆ ಸಿರಾ ಐ ಬಿಗೆ ಬಂದೆ. ಆಗ ಒಬ್ಬ ಪೊಲೀಸ್ ಅಧಿಕಾರಿ ಬಂದ. ಅಲ್ಲಿ ಪೊಲೀಸ್ ಅಧಿಕಾರಿ ಬಂದಾಗ ಅವ್ರ ಹೆಂಡ್ತಿನೂ ಕೂಡ ಬಂದರು, ಅವರ ಎದುರು ಜೊತೆಲಿದ್ದರು. ಆವಾಗ ನಾನು ನಿಮ್ಮ ಪರಿಚಯ ಮಾಡಿಕೊಟ್ಟಾಗ ಅವನೊಬ್ಬ I P S officer, ಅವ್ರ ಹೆಂಡ್ತಿ ಹೇಳ್ತಾಯಿದ್ರು, ಅಣ್ಣ ನನಗೆ ನಿಮ್ಮ ಪರಿಚಯ ಇವತ್ತು ಆಯಿತು, ಈ ಹೊಸದಾಗಿ ಎಮ್ ಎಲ್ ಎ ಆಗಿದ್ದೀರಿ, ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಅಪ್ಪಿ ತಪ್ಪಿ ಸಿರಾದಲ್ಲಿ ನೀರು ಕುಡಿಬೇಡಿ ಅಂತಂದು. ಯಾಕಮ್ಮ ನೀನು ಹಿಂಗಂತ, ಯಾವ ಊರು ನಿಮ್ಮದು ಅಂತಂದೆ. ನಾನು ನಮ್ಮ ನಮ್ಮ ಅಕ್ಕ ಇಲ್ಲಿ ಒಂದು ಸರಿ ಬಂದಿದ್ದು ಸಿರಾಕ್ಕೆ, ಸ್ನಾನ ಮಾಡಿದ್ದಕ್ಕೆ ತಲೆ ಕೂದಲೆಲ್ಲ ಉದುರೋಯ್ತು ಅಂತೇಳಿ ಹೇಳ್ತಾಯಿದ್ರು. ಅಪ್ಪಿ ತಪ್ಪಿ ನಾವು ನೀರು ಕುಡ್ದಿಲ್ಲ, ನಾವು ನೀರು ತಂದಿದ್ವಿ, ಕುಡ್ದಿದ್ವಿ, ಇವಾಗ ಹೋಗ್ತಾ ಇದ್ದೀವಿ, ಕುಡಿಯೋಕ್ಕೆ ಹೋಗಬೇಡಿ ಇದ್ರಿ. ನೀವು ನಂಬ್ತೀರ ಬಿಡ್ತಿರೋ, ಒಂದೇ ಸ ನೀರು ಕುಡಿಯುವಷ್ಟು ಅಸಹ್ಯ ಆಗಿದೆಯಲ್ಲ ಈ ತಾಲೂಕು ಅಂತೇಳಿ ಇದನ್ನು ಯಾವ ರೀತಿಯಾಗಿ ಹೋಗಲಾಡಿಸ್ಬೇಕು ಅಂತೇಳಿ ನನ್ನನ್ನು ನೋಡಿ ನಾನು ಯೋಚನೆ ಮಾಡಿದೆ. ಆ ಸಂದರ್ಭದಲ್ಲಿ ಕಳ್ಳಂಬೆಳ್ಳ ಕೆರೆನೂ ಕೂಡ ಹೊಡೀತು ಒಂದು ಸರಿ. ಹೊಡೆದಾಗ ಅದು ಯಾಕೆ ಹೊಡೀತು, ಹೆಂಗೆ ಹೊಡೀತು ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಅದನ್ನು ಕೇವಲ ಮೂರು ತಿಂಗಳೊಳಗಾಗಿ ಅದನ್ನು ಕೆರೆಯನ್ನು ಕಟ್ಟಿಸೋವಂಥ ಕೆಲಸವನ್ನು ಮಾಡಿ ಪ್ರಾರಂಭ ಮಾಡಿದೆ. ಅಲ್ಲಿಂದ ಶುರುವಾಯ್ತು ಅನ್ನೋದು. ನಾನೆಲ್ಲ ಹೇಳ್ತಾ ಹೋದರೆ ಭಾಳ ಹೊತ್ತಾಗ್ತದೆ. ಬಹುಶಃ ಅದು ಯಾವ ಋಣ ತಿಂದಿದ್ನೋ ಗೊತ್ತಿಲ್ಲ ನಿಮ್ಮದು. ಈ ಋಣ ತೀರ್ಸೋಕ್ಕೋಸ್ಕರ ನಾನು ತೀರ್ಮಾನ ಮಾಡಿದ್ದು ಅಂತಂದರೆ, ಮನುಷ್ಯ ಹುಟ್ಟಿದ ಮೇಲೆ ಯಾ ಅನೇಕ ಋಣಗಳು ನಮ್ಮ ಮೇಲಿರ್ತವೆ.
ಋಣದ ಜೊತೆಗೆ ಆ ಜನದ ಋಣವನ್ನು ತೀರಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ನಾನು ಹೊರಟಂಥ ಹಿನ್ನೆಲೆಯಲ್ಲಿ ಅನೇಕ ರೀತಿಯಾದಂಥ ತೊಂದರೆಗಳು ಬಂದವು. ಅದೇನೇ ಬಂದರೂ ಕೂಡ ನಾನು ಎದೆಗುಂದಲಿಲ್ಲ. ದೇವರು ಯಾವತ್ತೂ ಕೂಡ ನನ್ನ ಪರವಾಗಿರ್ತಿದ್ದ. ಎಲ್ಲ ಒಂದು ಸಾರಿ ನನಗೆ ಮದಲೂರು ಕೆರೆಗೆ ನೀರು ತಗೊಂಡೋಗೋಕ್ಕಾಗಲ್ಲ ಅಂದಾಗ ನಾನು ಯಾಕೆ ವಿಷ ಕುಡಿಬಾರ್ದು ಅಂತೇಳಿ ಒಂದು ದಿವಸ ದೆಹಲಿನಲ್ಲಿ ಕೂತಿದ್ದು ಯೋಚನೆ ಮಾಡಿದ್ದೆ. ಅಂಥ ದಿನಗಳು ಕೂಡ ಬಂದಿದ್ದವು. ಯಾಕಂದರೆ ನೀರನ್ನ ಬರೋದಕ್ಕೆ ಬಿಡಲಿಲ್ಲ ಅಲ್ಲಿ ನ್ಯಾಷನಲ್ ಹೈವೇನವರು. ಈ ಥರದ್ದೆಲ್ಲ ಸಮಸ್ಯೆಗಳೆಲ್ಲ ಬಂದಾಗ್ಯೂ ಕೂಡ ಎದುರಿಸಿ ಇವತ್ತು ಮಾಡೋದಕ್ಕೆ ಸಾಧ್ಯವಾದಂಥ ಕೆಲಸ ಆಯಿತು ಅಂತೇಳಿ ನನಗನ್ನಿಸ್ತದೆ. ಒಂದು ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನೀಗ ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಇವತ್ತು ರಾಧಾಕೃಷ್ಣ ಅವರು ಇವತ್ತು ಇಂಥ ಜಾಗ ಕೊಟ್ಟಿದ್ದಾರೆ. ಬಹುಶಃ ಇದು ನನ್ನ ಜಾಗನೇ ಆಗಿದ್ದರೆ ನನ್ನನ್ನು ಯಾರಾದರೂ ಕೂಡ ಪಂಚಾಯಿತಿ ಕೊಡ್ತೀವಿ ಅಂತ ಕೇಳಿದರೆ ನಾನು ಈ ಜಾಗ ಕೊಡ್ತಿರಲಿಲ್ಲ. ಅಂಥದ್ರಲ್ಲಿ ಜಾಗ ಕೊಟ್ಟಿದ್ದೀರಿ ನೀವು, ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಿ. ನನಗೊಂದು ಈ ನನಗೂ ಶೆಟ್ರಿಗೂ ಸ್ವಲ್ಪ ಅವಿನಾಭಾವ ಸಂಬಂಧ. ಇಲ್ಲೊಬ್ರು ಇದ್ದಾರೆ ನೋಡ್ರಿ ಶೆಟ್ರು, ಇಲ್ಲೊಬ್ಬರು. ಒಂದು ಸರಿ ನಾನು ಬ್ರ ಬ್ರಹ್ಮಸಂದ್ರದ ಆಸ್ಪತ್ರೆಯಲ್ಲಿ ಆಸ್ಪತ್ರೆ ಕಟ್ಟಬೇಕು ಅಂತೇಳಿ ಜಾಗ ಇರಲಿಲ್ಲ. ಆಸ್ಪತ್ರೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿತ್ತು. ಹೋಗಿ ಅಲ್ಲಿ ರಂಗನಾಥ್ ಶೆಟ್ರು ರಂಗನಾಥ್ ಶೆಟ್ರ ಹತ್ರ ಮನೆ ಹತ್ರ ಹೋದೆ. ಅವ್ರು ನನ್ನ ಯಾವಾಗಲೂ ಪಾಪ ಪಾಪ ಅನ್ನೋರು. ಶೆಟ್ರೆ, ನನ್ನ ಪಾಪ ಗಿಪ್ಪ ಅನ್ನೋ ಬ್ಯಾಡಿ, ಈಗ ನಾನು ನಾನೇನೋ ಕೇಳೋಕೆ ಬಂದಿದ್ದೀನಿ, ಕೊಡಬೇಕು ನೀವು ಅಂದೆ. ಏನು ಹೇಳಪ್ಪ ನಾನು ನಾನು ಹಾಸ್ಪಿಟ್ಲಿಗೆ ಕಳಿಸ್ಕೊಡ್ತೀನಿ ನಿಮಗೂ, ನಮಗೆ ಜಾಗ ಬೇಕು, ಜಾಗ ಇಲ್ಲ ಇಲ್ಲಿ ನೀವೇನು ಎಲ್ಲಿ ಕೇಳಿದರೂ ಕೊಡಿಸ್ತೀನಿ ಅಂದರೆ, ಈ ರೋಡ್ ಸೈಡ್ ಇದ್ದರೆ ಎರಡು ಎಕರೆ ಕೊಡಿಸಿ ಅಂದೆ. ಆ ಗಂಟೆನಲ್ಲೇ ಆ ಗಂಟೆಯಲ್ಲೇ ಕರೆದು ವ್ಯಾಪಾರ ಮಾಡಿ ಎರಡು ಎಕರೆ ಕೊಟ್ಟರು. ಅವ್ರ ಹೆಸರನ್ನೇ ಇಟ್ಟೆ ನಾನು ಆಸ್ಪತ್ರೆಗೆ ಇಟ್ಟು ಆಸ್ಪತ್ರೆ ಕಟ್ಟಿಸ್ಕೊಟ್ಟೆ. ಹಾಗಾಗಿ ಅಂಥ ದಾನಿಗಳಿದ್ದಾರೆ. ರಾಧಾಕೃಷ್ಣ ಅವರು ಕೂಡ ಅಂಥ ಅಂಥ ದೊಡ್ಡ ದಾನವನ್ನು ಇವತ್ತು ನೀವು ಮಾಡಿದಿರಿ. ನಿಮಗೆ ಶ್ರೇಯಸ್ಸಾಗಲಿ. ಇವರ ಹೆಸರು ಶಾಶ್ವತವಾಗಿರ್ತಕ್ಕಂಥ ರೀತಿಯಲ್ಲಿ ಕಟ್ಟಡದ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ.
ದೊಡ್ಡ ನಾಯಕರು ಇಲ್ಲ ಅಂದರೆ ಅಲ್ಲಿ ತಪ್ಪಾಗುತ್ತೆ. ಅದಕ್ಕೆ ಅಂತಂದರೆ ಒಂದು ದಿನನೂ ಕಾರಣ ಇಲ್ದಲೇ ಹೌಸ್ಗೆ ಸೆಷನಿಗೆ ತಪ್ಪಿಸ್ಕೊಂಡಿದ್ದ ದಿನನೇ ಇಲ್ಲ ಜಯಚಂದ್ರ ಸಾಹೇಬರು. ಈ ರೀತಿ ಇಲ್ಲ, ನಮ್ಮ ಪಂಚಾಯತಿ ಮೆಂಬರ್ಸ್ಗಳದ್ದು ಟರ್ಮ್ ಕ್ಲೋಸ್ ಆಗ್ತಾ ಇದೆ, ನೀವು ಬರಲೇಬೇಕು. ಯಾಕೆಂತಂದರೆ ಪಾಪ ಅವ್ರಿಗೂ ಎಲ್ಲ ನಾವೊಂದು ಆಸೆ ಇದೆ, ನಿಮ್ಮ ಅಧ್ಯಕ್ಷತೆಯಲ್ಲಿ ನಿಮ್ಮ ಇದರಲ್ಲಿ ಒಂದು ಈ ಶಂಕುಸ್ಥಾಪನೆ ಕಟ್ಟಡಕ್ಕೆ ನಾವು ಕೈ ಜೋಡಿಸ್ಬೇಕು ಅನ್ನೋದೊಂದು ಆಸೆ ಇದೆ. ಎಷ್ಟೇ ಕಷ್ಟ ಇದ್ರೂ ಬರ್ಬೇಕಣ ಅಂತ ಕೇಳ್ಕೊಟ್ಟಾಗ ಅವರು ಮಾತಾಡಿ ಆಯ್ತು ನಾನು ಬರ್ತೀನಿ, ನಂದೇನೇ ಆಗಲಿ ನಾನು ಬರ್ತೀನಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ಮಾತಾಡಿ ನಾನು ಬರ್ತೀನಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಸಾಹೇಬರು ಎಲ್ಲ ಕೆಲಸವನ್ನು ಬದಿಗೊತ್ತಿ ಬಂದಿದ್ದೀರಾ. ತಮಗೆ ಈ ಒಂದು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಂದ, ಮುಖಂಡರುಗಳಿಂದ ನಿಮಗೆ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳು. ಕೆಲವರು ನಾನು ಫೋನ್